ಚಿಕಿತ್ಸೆ ಪಡೆದರೂ ಕೂಡ ಮಗು ಆಗುತ್ತಿಲ್ಲ ಎನ್ನುವ ಸಮಸ್ಯೆಗೆ ಇಲ್ಲಿ ನಾವು ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ. ಗರ್ಭ ಧರಿಸಲು ದಂಪತಿಗಳಿಗೆ ಹಲವಾರು ಬಗೆಯ ಸನ್ನಿವೇಶಗಳು ಸರಿಯಾದ ಕ್ರಮದಲ್ಲಿರಬೇಕು. ಆದರೆ ದಂಪತಿ ಇದನ್ನು ಮರೆತು ತಪ್ಪುಗಳಿಗೆ ಒಳಗಾಗಿ ಅವರ ಸಮಸ್ಯೆಗೆ ಅವರೇ ನೇರವಾಗಿ ಕಾರಣರಾಗುತ್ತಾರೆ. ತಪ್ಪಾದ ಆಹಾರ ಕ್ರಮ, ಸ್ಥೂಲಕಾಯ, ಋತುಚಕ್ರದ ದಿನಗಳ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೇ ಇರುವುದು ಮತ್ತು ಅಂಡಾಣು ಬಿಡುಗಡೆಯಾಗುವ ದಿನವನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುವುದು. ಅನುಭವವುಳ್ಳ ತಜ್ಞರ ಪ್ರಕಾರ ದಂಪತಿಗಳು ಅಂಡಾಣು ಬಿಡುಗಡೆಯಾಗುವ ದಿನವನ್ನು ಕಂಡುಕೊಳ್ಳಬೇಕು. ಹಾಗಾಗಿ ಮಾಸಿಕ ಸ್ರಾವ ಅಂದರೆ ಪೀರಿಯಡ್ ನಿಂತ ಮರುದಿನವೇ ಮಿಲನವಾದರೆ ಗರ್ಭ ಧರಿಸುವ ಸಾಧ್ಯತೆ ಪ್ರಾರಂಭವಾಗುತ್ತದೆ. ಬಳಿಕ ಮಾಸಿಕ ಸ್ರಾವ ದಿನದಿಂದ ಹನ್ನೊಂದನೇ ದಿನಕ್ಕೆ ಅಂಡಾಣು ಬಿಡುಗಡೆಯಾಗುವುದು ಸಹಜವಾಗಿರುತ್ತದೆ. ಈ ದಿನ ಗರ್ಭಧಾರಣೆಯ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಹಾಗಾಗಿ ಪಿರಿಯಡ್ ದಿನದಿಂದ ಸುಮಾರು ಹತ್ತೊಂಬತ್ತು ದಿನದವರೆಗೆ ಪತಿ ಪತ್ನಿ ಸಂಪರ್ಕದಲ್ಲಿರಬೇಕು. ಇದು ಫಲವತ್ತತೆಗೆ ಒಳ್ಳೆಯದು. ದಂಪತಿ ಫಲವತ್ತತೆಯ ದಿನದ ಬಗ್ಗೆ ಇನ್ನಷ್ಟು ನಿರ್ದಿಷ್ಟವಾಗಿ ತಿಳಿಯಲು ದಿನಾಂಕವನ್ನು ತಜ್ಞರಿಂದ ಅರಿಯಬೇಕು.